ಬಿಜೆಪಿ ನಾಯಕರು ಎಲ್ಲ ಹೇಳೋದು ಬರೀ ಸುಳ್ಳು ಅಂತೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವಾಗ್ದಾಳಿಯನ್ನು ನಡೆಸಿದ್ದಾರೆ. ಛಲವಾದಿ ನಾರಾಯಣಸ್ವಾಮಿ ನಮ್ಮಲ್ಲಿದ್ದಂಥ ಗಿರಾಕಿ, ಈಗ ಅಲ್ಲಿಗೆ ಹೋಗಿ ಅವರನ್ನ ಹೊಗಳುತ್ತಿದ್ದಾನೆ. ನಮಗೆ ಅಚ್ಚೇದಿನ್ ಬಂದಿದೆಯಾ ಅಂತ ಸಿಎಂ ಪ್ರಶ್ನೆಯನ್ನ ಮಾಡಿದ್ದಾರೆ. ಮರ್ಯಾದೆ ಇದ್ರೆ ಮೋದಿ ವಿರುದ್ಧ ಹೋರಾಡ್ಲಿ ಅಂತ ಹಾವೇರಿಯಲ್ಲಿ ಬಿಜೆಪಿ ವಿರುದ್ಧ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಆರುನೂರ ಐವತ್ತು ಕೋಟಿ ಕಾಮಗಾರಿ ಉದ್ಘಾಟನೆಯಾಗಿದೆ, ಶಂಕುಸ್ಥಾಪನೆ ಹೇಗೆ ಸಾಧ್ಯ ಆಗ್ತಾ ಇತ್ತು? ಬಿಜೆಪಿಯವರು ಹೇಳೋದು ಸುಳ್ಳಲ್ವಾ? ಈಗ ಅಶೋಕ್, ವಿಜಯೇಂದ್ರ, ಛಲವಾದಿ ನಾರಾಯಣಸ್ವಾಮಿ ಮಾತನಾಡ್ತಿದ್ದಾರೆ, ಜನಾಕ್ರೋಶ ಯಾತ್ರೆ ಮಾಡ್ತಿದ್ದಾರೆ. ಇವರಿಗೆ ನಾಚಿಕೆ ಮಾನ ಮರ್ಯಾದೆ ಇದ್ರೆ ನರೇಂದ್ರ ಮೋದಿ ಸರ್ಕಾರದ ವಿರುದ್ಧ ಮಾತನಾಡಲಿ. ಅಚ್ಚೇ ದಿನ್ ಬಂದಿದಾವ, ಅಮೆರಿಕನ್ ಡಾಲರ್ಗೆ ರೂಪಾಯಿ ಸಮವಾಯ್ತಾ, ಸಮವಾಗಿ ತಂದು ಬಿಡ್ತೀನಿ ಅಂತ ಅಂದಿದ್ರು, ಏನಾಗಿದೆ ಎನ್ನುವುದಾಗಿ ಮುಖ್ಯಮಂತ್ರಿಗಳು ಪ್ರಶ್ನೆ ಮಾಡಿದ್ದಾರೆ.
ಮಾಡ್ತಿದ್ರು ಅವರು ಸಿದ್ದರಾಮಯ್ಯನವರು ಜಾತಿ ಜಾತಿಗಳ ನಡುವೆ ಸಂಘರ್ಷ. ಈಗೇನು ಹೇಳ್ತಾರೆ? ಈಗ ಸ್ವಾಗತ ಮಾಡ್ತಾರೆ, ಮುಕ್ತ ಮನಸ್ಸಿನಿಂದ ಸ್ವಾಗತ. ಸಿ ಯಾವ ಇದರಿಂದ ತೀರ್ಥ ಎಲ್ಲಿಂದ ಬರಬೇಕು ಅಲ್ಲಿಂದ ಬಂದಾಗ ಮಾತ್ರ ಅವರು ಅಂದರೆ ಒಟ್ಟಾರೆಯಾಗಿ ಅವರು ಹೇಳ್ತಿದ್ದದ್ದು ಮೊದಲು ರಾಜಕೀಯವಾಗಿ ಹೇಳ್ತಾ ಇದ್ರು, ವಾಸ್ತವಿಕತೆ ಮೇಲೆ ಹೇಳ್ತಾ ಇರಲಿಲ್ಲ ಅನ್ನೋದು ಅರ್ಥ ಆಗತ್ತಲ್ವಾ? ಆ ಅಲ್ವೇನ್ರಿ? ಹಾಂ ಸರಿ. ಮತ್ತೆ.
ಈ ಕಡೆ.